ಜೈ ಡಾಕ್ಟರ್ ರಾಜ್. ನಾಳೆ ದಿನಾಂಕ 17ರಂದು ವಿಶ್ವಮಾನವ, ಕರ್ನಾಟಕ ರತ್ನ, ದೇವಮಾನವ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ 50ನೇ ಹುಟ್ಟುಹಬ್ಬ ಗುಲ್ಬರ್ಗ ನಗರದ ಸಂಗಮೇಶ್ವರ ಕಾಲೋನಿ ಅಪ್ಪು ಸರ್ಕಲ್ನಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮ ನಾಳೆ ಅತಿ ವಿಜೃಂಭಣೆಯಿಂದ ಮಾಡಬೇಕೆಂದು ನಮ್ಮ ಕೈಲಾದಷ್ಟು ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಹಾಗೂ ಈ ಕಾರ್ಯಕ್ರಮದಲ್ಲಿ ನಾಳೆ ಬೆಳಿಗ್ಗೆ 12 ಗಂಟೆಗೆ ಬೇಸಿಗೆ ಮುಗಿಯೋವರೆಗೂ ಸಾರ್ವಜನಿಕರಿಗೆ ಕುಡಿಯುವ ನೀರಿನ ಅನುಕೂಲ ಮಾಡಿಕೊಡ್ತಾ ಇದ್ದೀವಿ. ಅಲ್ಲದೆ ನಾಳೆ ಬೆಳಿಗ್ಗೆ 12 ಗಂಟೆಯಿಂದ ಸಾಯಂಕಾಲ 6 ಗಂಟೆಗೆ ಅನ್ನದಾಸೋಹ ಕಾರ್ಯಕ್ರಮ ಏರ್ಪಡಿಸ್ಕೊಂಡಿದ್ದೀವಿ. 6 ಗಂಟೆಯಿಂದ ಸಾಯಂಕಾಲ 9:30 ಗಂಟೆಗೆ ವರೆಗೂ ಸ್ಟೇಜ್ ಕಾರ್ಯಕ್ರಮಗಳಿದೆ. ಗಣ್ಯರಿಂದ ಹಿತನುಡಿಗಳು ಹಾಗೂ ನಮ್ಮ ಸಂಘದ ವತಿಯಿಂದ ಅನೇಕ ಗಣ್ಯರಿಗೆ ಸನ್ಮಾನ ಕಾರ್ಯಕ್ರಮ ಹಾಗೂ ಮ್ಯೂಸಿಕಲ್ ನೈಟ್, ಸಂಗೀತ ಕಾರ್ಯಕ್ರಮಗಳು, ಮಕ್ಕಳಿಂದ ನೃತ್ಯ ಡ್ಯಾನ್ಸ್, ಅನೇಕ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದು ಗುಲ್ಬರ್ಗ ಜಿಲ್ಲಾನೇ ಅಲ್ಲ, ಗುಲ್ಬರ್ಗ ತಾಲೂಕಲ್ಲಿ, ಜಿಲ್ಲಾಲಿ ಎಲ್ಲ ಕಡೆಯಿಂದ ಅಭಿಮಾನಿಗಳು ಬಂದು ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ತಮ್ಮ ಮುಖಾಂತರ ಕೇಳಿಕೊಳ್ತೇವೆ. ಗಣ್ಯರಂದ್ರೆ ನಾಳೆ ನೋಡ್ರಿ, ಪೂಜ್ಯ ಮಹಾಪೌರರು ಯಲ್ಲಪ್ಪ ನೈಕೋಡಿ ಅಂತೇಳಿ, ದಲಿತ ಸೇನೆ ರಾಜ್ಯಾಧ್ಯಕ್ಷರಾದ ಹನುಮಂತ್ ಜಿ ಹಸಂಗಿ ಅವರು ಹಾಗೂ ರೇಣುಕಾ ಕಾರ್ಪೊರೇಟರ್ ವಾರ್ಡ್ ನಂಬರ್ 39ರವರು, ಶರಣು ಗದ್ಗಿ ಕರವೇ ಅಧ್ಯಕ್ಷರು ಉತ್ತರ ಕರ್ನಾಟಕದ, ಹಾಗೂ ಲಕ್ಷ್ಮಣ ಸಾದಿ, ಲಕ್ಷ್ಮೀಕಾಂತ್ ಸಾದಿ ಹಾಗೂ ಮತ್ತು ಇನ್ನೂ ಅನೇಕ ಮುಖಂಡರು, ಇವರು ಗೌಡ್ರು ಅಸಿಸ್ಟೆಂಟ್ ಕಮಿಷನರ್ ಸಾಹೇಬರು ಬರ್ತಾ ಇದ್ದಾರೆ. ಅವರ ಅಧ್ಯಕ್ಷತೆಯಲ್ಲಿ ಇವೆಲ್ಲ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇನ್ನೂ ಅನೇಕರ ಮುಖಂಡರು ಭಾಗವಹಿಸ್ತಾ ಇದ್ದಾರೆ. ಅದಕ್ಕೆ ಎಲ್ಲರಿಗೆ ನಮ್ಮ ಸಂಘದ ಕಡೆಯಿಂದ ಅವ್ರಿಗೆ ಸನ್ಮಾನ ಕಾರ್ಯಕ್ರಮ ಇಟ್ಟಿದ್ದೀವಿ. ಅವರೆಲ್ಲ ಬರ್ತಾ ಇದ್ದಾರೆ ಅಂತ ಒಂದು ದೊಡ್ಡ ಸಂತೋಷದ ವಾತಾವರಣ ಹಮ್ಮಿಕೊಳ್ಳುತ್ತಿದೆ ನಾಳೆ. ಕಾರಣ ಎಲ್ಲ ಗಣ್ಯರು ಅಪ್ಪು ಅವರ ಹುಟ್ಟಿದಬ್ಬ ಮಾಡ್ತೀವಿ ಅಂದ್ರೆ ನಾ ಬರ್ತೀನಿ, ನೀ ಬರ್ತೀನಿ ಅಂತ ಹೇಳಿದ್ದಾರೆ. ಅಲ್ಲದೆ ಪೊಲೀಸ್ ಕಮಿಷನರ್ ಸಾಹೇಬ್ರು ಬರ್ತೀನಿ ಅಂದ್ರೆ ನನ್ನ ಹಸ್ತದಿಂದ ಕೇಕ್ ಕತ್ತರಿಸೋ ಕಾರ್ಯಕ್ರಮ ಮಾಡಮ್ಮ ಅಂತ ಅವ್ರನ್ನೂ ಹೇಳಿದ್ದಾರೆ. ಬರ್ತಾರೆ ನೋಡೋಣ. ಬಟ್ ಇವೆಲ್ಲ ಕಾರ್ಯಕ್ರಮ ಯಶಸ್ವಿಗೊಳಿಸೋದು ತಮ್ಮ ಕೈಯಾಗದ. ಇನ್ನೊಂದು ತಮ್ಮ ಮುಖಾಂತರ ಕರ್ನಾಟಕ ಸರ್ಕಾರ ಕೇಳೋದೇನಂದ್ರೆ, ಅನೇಕ ಕಡೆ ಒಂದೊಂದು ಮೂರ್ತಿ ಕೂರಿಸ್ಬೇಡ ಅಂತ ಹೇಳ್ತೀರಿ, ಎಲ್ಲ ಕಡೆ ಮೂರ್ತಿಗೆ ಅವಕಾಶ ಕೊಟ್ಟಿದ್ರಿ, ಒಂದೊಂದು ಎಕರೆ ಜಾಗ ಕೊಟ್ಟಿದ್ರಿ. ಪುನೀತ್ ರಾಜ್ಕುಮಾರ್ ಇಡೀ ದೇಶಕ್ಕೆ ಬೇಕಾದಂಥ ವ್ಯಕ್ತಿ. ನಮ್ಮ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ದೇಶ, ಆಂಧ್ರ, ಮಹಾರಾಷ್ಟ್ರ, ತಮಿಳುನಾಡು ಎಲ್ಲ ಕಡೆ ಅವ್ರ ಪ್ರತಿಮೆಗಳು ಉದ್ಘಾಟಿಸ್ತಿದ್ದಾರೆ. ನಮ್ಮ ಬಳಿ ಒಂದು 10 ಬೈ 10 ಜಾಗ ಕೊಡ್ಲಿಕ್ಕೆ ನಿಮಗೆ ಯೋಗ್ಯತೆ ಇಲ್ಲಾರ್ದಂಗೆ ಕಾಣಿಸ್ತಾ ಇದೆ ನಮಗೆ. ಸಚಿವರು ಏನ್ ಮಾಡ್ತಾ ಇದ್ದಾರೆ, ಗುಲ್ಬರ್ಗ ಪುನೀತ್ ರಾಜ್ಕುಮಾರ್ ಬೇಕಾಗಿಲ್ಲ, ಅವ್ರು ಇದ್ದಾಗ ಅವ್ರ ಮನೆಗೆ ಹೋಗೋದು, ಭೇಟಿ ಆಗೋದು ಎಲ್ಲ ಮಾಡಿರಿ. ಬಟ್ ಈಗ ಪುನೀತ್ ರಾಜ್ಕುಮಾರ್ ನಮ್ಮನ್ನ ಅಗಲಿ 4 ವರ್ಷ ಆಯ್ತು, ಇನ್ನ ತನಕ ಅವ್ರದೊಂದು ಪ್ರತಿಮೆ ಅಥವಾ ಅವ್ರದೊಂದು ಅಪ್ಪು ಸರ್ಕಲ್ ಅಲ್ಲಿ, ಅಪ್ಪು ಮಾರ್ಗ ಅಲ್ಲಿ ಯಾವುದು ಮಾಡ್ಬೇಕಂತ ನಿಮ್ ತಲೆಗಿಲ್ಲ.
ಹೀಗಾಗಿ ಈಗಲೇ ಎಚ್ಚೆತ್ಕೊಂಡು ನೀವು ಏನು ಮಾಡಬೇಡ್ರಿ, ಗೌರ್ಮೆಂಟ್ ಕಡೆಯಿಂದ ನಮ್ಮ ಸಂಘಕ್ಕೆ ವಾಪಸ್ ಬಿಡ್ರಿ, ನಾವೆಲ್ಲ ಮಾಡ್ಕೊಂಡು ಹೋಗ್ತೀವಿ. ಹಾಗೆ ನಿಮ್ಗೇನದ ಕೈ ಮುಗಿದು ಕೇಳ್ಕತ್ತೀವಿ, ಮುಂದಿನ ಹುಟ್ಟುಹಬ್ಬವರೆಗೂ ಸಚಿವರು ಮನಸ್ಸು ಮೇಲೆ ತಗೊಂಡು ನಮ್ಗೆ ಜಾಗ ಮಾಡಿಕೊಟ್ರಂದ್ರೆ ನಾವು ಅದ್ರ ಬಗ್ಗೆದಾಗ ಎಲ್ಲ ಮುಂದೆ ಮಾಡ್ಕೋತೀವಿ. ಇಲ್ಲಾಂದ್ರೆ ನಾವು ಜಬರ್ದಸ್ತಿ ಮಾಡ್ಕೋತೀವಿ. ಏನ್ ಮಾಡೋದು ನಮಗೆ ಮಾಡಿದ್ರು ನಾವು ಅದ್ರ ಬಗ್ಗೆ ತಯಾರಿದ್ದೀವಿ. ರಾಘವೇಂದ್ರ ಕುಲಕರ್ಣಿ ಅಂತೇಳಿ ರಾಜ್ಕುಮಾರ್ ಸಂಘ ಜಿಲ್ಲಾಧ್ಯಕ್ಷರು.
ಕರ್ನಾಟಕ ಯುವರತ್ನ ದಿವಂಗತ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ಅಂಗವಾಗಿ ನಾಳೆ ಸಂಗಮೇಶ್ವರ ವೃತ್ತದಲ್ಲಿ, ಕಾಲೋನಿಯ ವೃತ್ತದಲ್ಲಿ <clears throat> ಬೆಳಗ್ಗೆ ಇಂದ ಸಾಯಂಕಾಲವರೆಗೂ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಗರದ ಗಣ್ಯ ವ್ಯಕ್ತಿಗಳು ಮತ್ತು ಮಠಾಧೀಶರು ಮತ್ತು ವಿವಿಧ ಸಂಘಟನೆಯ ಅಧ್ಯಕ್ಷರು ಪಾಲ್ಗೊಳ್ಳಲಿದ್ದಾರೆ. ಕಾರ್ಯಕ್ರಮದ ವಿಶೇಷತೆ ಏನು ಅಂತಂದರೆ, ಬೇಸಿಗೆ ಕಾಲದಲ್ಲಿ ಸಾರ್ವಜನಿಕರಿಗೆ ಕುಡಿಯೋದಕ್ಕೆ ತಂಪು ಪಾನೀಯ, ಬೇಸಿಗೆ ಮುಗಿಯೋವರೆಗೂ ತಂಪು ಪಾನೀಯ ಹಾಗೂ ಮತ್ತು ಮಧ್ಯಾಹ್ನದಿಂದ ಸಾಯಂಕಾಲವರೆಗೂ, ಸಂಜೆ 6 ಗಂಟೆವರೆಗೂ ಅನ್ನಪ್ರಸಾದ ಇರುತ್ತೆ. ಅದಾದ ನಂತರ 6 ಗಂಟೆಯಿಂದ ಸಾಯಂಕಾಲ 9 ಗಂಟೆವರೆಗೂ ಕಾರ್ಯಕ್ರಮ ಇರ್ತದೆ. ಕಾರ್ಯಕ್ರಮದಲ್ಲಿ ಸಂಗೀತ ಮತ್ತು ನೃತ್ಯ ಮತ್ತು ವಿವಿಧ ಕಲಾವಿದರಿಂದ ಅವರು ಕಲೆಗಳನ್ನು ಹೊರತರುವಂಥ ಪ್ರಯತ್ನ ನಾವು ಕಲಬುರಗಿ ಜಿಲ್ಲೆಯಲ್ಲಿ ಮಾಡ್ತಾ ಇದ್ದೇವೆ. ಈ ತಮ್ಮ ಮಾಧ್ಯಮದ ಮುಖಾಂತರ ಬೇಡಿಕೊಳ್ಳೋದೇನಪ್ಪ ಅಂತಂದರೆ, ಇಡೀ ಜಿಲ್ಲಾದ್ಯಂತ ಇರುವ ಅಪ್ಪು ಅಭಿಮಾನಿಗಳು ಮತ್ತು ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಬಳಗ ಏನಿದ್ದಾರೆ, ನಾಳೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಾಗಿ ತಮ್ಮ ಮಾಧ್ಯಮದ ಮುಖಾಂತರ ನಾನು ಇಡೀ ಕಲಬುರಗಿ ಜಿಲ್ಲೆ ಅಭಿಮಾನಿಗಳಲ್ಲಿ ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೇನೆ.
ಶ್ರದ್ಧಾಂಜಲಿ ಟೈಪ್ ಮಾಡ್ತಾ ಇದ್ದಾರೆ.
ಇಲ್ಲ ಸರ್, ಇದು ಹುಟ್ಟುಹಬ್ಬ ಇದೆ ಸರ್, 50ನೇ ಹುಟ್ಟುಹಬ್ಬ ಇದೆ ಸರ್. ಆ ಅಂಗವಾಗಿ ನಾವು ಮಾಡ್ತಾ ಇದ್ದೀವಿ, ಬರ್ಡೇ ಮಾಡ್ತಾ ಇದ್ದೀವಿ.
ಬರ್ಡೇ ಇದೆ ಸರ್. ಯಾರ್ಯಾರು ಕಾರ್ಯಕ್ರಮ ಅಂದ್ರೆ ಏನೇನು ಇರ್ತದೆ?
ಅದೇ ಸರ್, ಸಂಸ್ಕೃತ ಕಾರ್ಯಕ್ರಮದಲ್ಲಿ
ಸಾಂಸ್ಕೃತಿಕ ಕಾರ್ಯಕ್ರಮ सुबह 12 बजे से।
ಮ್ಯೂಸಿಕಲ್ ಲೈಟ್ ಇರುತ್ತೆ ಸರ್. ಮತ್ತೆ ವಿವಿಧ ಸಂಗೀತ ಕಾರ್ಯಕ್ರಮಗಳಲ್ಲಿ ಯಾರು ಭಾಗವಹಿಸ್ಲಿಕ್ಕೆ ನಾವು ಆಲ್ರೆಡಿ ಆಡಿಷನ್ ಕೊಟ್ಟಿದ್ದೀವಿ ಸರ್. ಅವ್ರು ಯಾರು ಬಂದರೆ ಅವ್ರಿಗೆ ಅವಕಾಶ ಮಾಡಿಕೊಡ್ತಾ ಇದ್ದೀವಿ. ವೀರೇಶ್ ಕುಮಾರ್ ಪಾಟೀಲ್ ಸರ್, ನಮ್ಮ ಹಿಂದೂ ರಾಷ್ಟ್ರ ಸೇನೆ ಕಲ್ಯಾಣ ಕರ್ನಾಟಕ ಅಧ್ಯಕ್ಷ.